Hi friends, welcome to the my YouTube channel. ನಾನು ಇವತ್ತು ಏನು ವಿಡಿಯೋ ಹೇಳೋಕೆ ಹೊರ್ತಿದ್ದೀನಿ ಅಂದರೆ, ನಮ್ಮ ಗದಗದಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನವನ್ನು ನಿನ್ನೆ ದಿನ ಇತ್ತು. ಅದನ್ನು ನಾನು ನೋಡೋಕ್ಕೆ ಹೋಗಿದ್ದೆ. ಪ್ರತಿಯೊಂದು ಬಹಳ ಕಣ್ಣಿಗೆ ಆನಂದ ಕೊಡುವಂತೆ ಇದ್ದವು. ಐಫೆಲ್ ಟವರ್ ಆಗಿರ್ಬೋದು ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಇತ್ತು. ಮತ್ತು ಜಲಪಾತಗಳ ಧುಮುಕಿ ಹರಿಯುವ ರೀತಿ ಇರ್ಬೋದು. ಮತ್ತು ಗೌತಮ ಬುದ್ಧ, ಅಂಬೇಡ್ಕರ್ ಮತ್ತು ಇವರೆಲ್ಲರೂ ಜೋಳದ ಕಾಳಿನಿಂದ ಮಾಡಿರ್ತಾರೆ. ತುಂಬ ಚೆನ್ನಾಗಿತ್ತು. ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಮಾಡಿರ್ತಾರಂತೆ ನಾನು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿತ್ತು. ನೋಡ್ದು ನೋಡಿದ್ದೀರಾ ನೋಡಿರಿ. ಸಬರಮತಿ ಆಶ್ರಮ ಯಾವ ರೀತಿ ಇದೆ, ಅದನ್ನು ಪರಿಪೂರ್ಣವಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದು. ಈ ಒಂದು ರೌಂಡ್ ಸರ್ಕಲ್ ತರಕಾರಿ, ಎಲ್ಲ ತರಕಾರಿಗಳನ್ನು ತೆಗೆದುಕೊಂಡು ಒಂದು ರೌಂಡ್ ಸರ್ಕಲ್ ಮಾಡಿದರು. ಇದೇ ರೀತಿ ಅಂಬೇಡ್ಕರ್ ಅವ್ರನ್ನು ಈ ರೀತಿ ಕಾಳುಗಳಿಂದ ಮಾಡಿದ್ದಾರೆ ಸ್ನೇಹಿತರೆ. ಮತ್ತು ನಮ್ಮ ಬಸವಣ್ಣನವರು ಇವರುಗಳನ್ನು ಸಿರಿಧಾನ್ಯಗಳಿಂದ ಮಾಡಿದ್ದಾರೆ. ಮತ್ತು ಗೌತಮ ಬುದ್ಧ ಅವರನ್ನು ಸಿರಿಧಾನ್ಯಗಳಿಂದ ಮಾಡಿದ್ದಾರೆ. ತುಂಬ ಅಮೇಜಿಂಗ್ ಆಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲಲಿಲ್ಲ ಅನ್ನೋ ಹಾಗಿತ್ತು. ಮತ್ತು ಗಾಂಧೀಜಿಯವರ ಆ ಸಬರಮತಿ ಆಶ್ರಮ, ನನ್ನ ಜೀವನ ನನ್ನ ನಿರ್ಧಾರ ಅಂಥೇಳಿ ನೋಡಿ ಸ್ನೇಹಿತರೆ, ಹೂಗಳು ಬಾಡಬಾರ್ದು ಅಂಥೇಳಿ ಸ್ಪ್ರಿಂಕ್ಲರ್ಲಲ್ಲೇ ನೀರಲ್ಲೇ ಅದನ್ನು ಚಿಮುಕಿಸ್ತಿದ್ರು. ಮತ್ತು ಕಲ್ಲಂಗಡಿ ಹಣ್ಣಿನಲ್ಲಿ ನಮ್ಮ ಗದಗಿನಲ್ಲಿ ಮತ್ತು ಭಾರತ ಕರ್ನಾಟಕದಲ್ಲಿ ಯಾರು ಹೆಚ್ಚು ಪ್ರಮುಖರಿದ್ದರು ಅವರ ಚಿತ್ರಣವನ್ನು ಇದರ ಮೂಲಕ ಕೆತ್ತಿದ್ದಾರೆ ಸ್ನೇಹಿತರೆ. ನಮ್ಮ gadag ಅಂತಲೂ ಇದೆ. ಮತ್ತು ನಮ್ಮ ಗದಗಿನ ಕೆ ಎಚ್ ಪಾಟೀಲ್ ಅವರ ಚಿತ್ರವನ್ನು ತೆಗೆದಿದ್ದಾರೆ. ತುಂಬ ಚೆನ್ನ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಚಾಮರಸ ಇದೆ, ಅವರು ಇದ್ದಾರೆ. ಇನ್ನೂ ಹಲವಾರು ಅವರ ಕೆತ್ತನೆ ಮಾಡಿದ್ದಾರೆ. ಅದೇ ರೀತಿ ಪ್ರಣಬ್ ಮುಖರ್ಜಿ, ಪಂಡಿತ್ ಪುಟ್ಟರಾಜ ಗವಾಯಿಗಳವರು, ರತನ್ ಟಾಟಾ ಇವರೆಲ್ಲರ ಭಾವಚಿತ್ರಗಳು. ಅವೇ ಅದೇ ರೀತಿ ಐಫೆಲ್ ಟವರ್ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ನೋಡೋಕೆ ತುಂಬ ಚೆನ್ನಾಗಿತ್ತು. ಹೂವಿನಿಂದ ಅಲಂಕೃತವಾಗಿತ್ತು. ಮತ್ತು ಕರ್ನಾಟಕದಲ್ಲಿ ಸಿಗುವಂತಹ ಹಲವಾರು ರೀತಿಯ ಹಣ್ಣುಗಳ ಒಂದು ಸುರಿಮಳೆನೇ ಇತ್ತು ಅನ್ನೋ ಹಾಗಿದೆ. ಪಪ್ಪಾಯ ಹಣ್ಣು, ಕಲ್ಲಂಗಡಿ ಹಣ್ಣು, ದಾಳಿಂಬೆ ಮತ್ತು ಬಾಳೆಹಣ್ಣು, ಇನ್ನೂ ಹತ್ತು ಹಲವು ತರಹ ಬಗೆ ಬಗೆಯ ಕಾಡಿನಲ್ಲಿರ್ತಕ್ಕಂಥ ಹಣ್ಣುಗಳಾಗಿರ್ಬೋದು, ಎಲ್ಲವೂ ಇದ್ದವು. ಇದು ನಮ್ಮ ಲಕ್ಕುಂಡಿಯ ಪ್ರಸಿದ್ಧಿ ಹೊಂದಿರುವ ಬ್ರಹ್ಮ ಜಿನಾಲಯ ದೇವಾಲಯವೂ ಇತ್ತು. ಮತ್ತು ಇಲ್ಲಿ ಹೂಗಳಿಂದ ರಂಗೋಲಿ ರೀತಿಯಲ್ಲಿ ಹಾಕಿದ್ದಾರೆ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಒಂದೊಂದು ವಿಭಾಗಗಳಾಗಿ ಮಾಡಿದರು. ಅಂದರೆ ಹಳ್ಳಿ ರುಚಿ, ಹಳ್ಳಿಯಲ್ಲಿ ಮಾಡ್ತಕ್ಕಂಥ ಫೇಮಸ್ ಅಡುಗೆ ಯಾವುದು, ಮತ್ತು ನೂರಾರು ತರಹ ಅಡುಗೆ ಐಟಮ್ಸ್ಗಳಿದ್ದವು. ಮತ್ತು ಸೀರೆ, ಗಿಫ್ಟು ಐಟಮ್ಸ್.
ಈ ವಿಡಿಯೋವನ್ನು.
ಗದಗ್ನವ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.